ಮಾನವನಿಗೆ ನೂರು ವರ್ಷ ಆಯಸ್ಸು ಇರುತ್ತೆ ಅನ್ನೋದನ್ನ ನಾವೆಲ್ಲ ಕೇಳಿದ್ದೀವಿ. ಆದ್ರೆ ಈಗಂತೂ ಸಾವು ಯಾರಿಗೆ ಯಾವಾಗ ಯಾವ ವಯಸ್ಸಲ್ಲಿ ಬೇಕಾದ್ರೂ ಬರುತ್ತೆ. ಅದಕ್ಕೆ ಇರೋ ಅಷ್ಟು ದಿನ ಜೀವನ ಚೆನ್ನಾಗಿದ್ರೆ ಸಾಕಪ್ಪ ಅನ್ಸುತ್ತೆ. ಆದ್ರೆ ಚೀನಾ ಮಾತ್ರ ಇರೋ ಅಷ್ಟು ದಿನ ಅಲ್ಲ, ಬರೋಬ್ಬರಿ ನೂರೈವತ್ತು ವರ್ಷ ಜೀವನ ಮಾಡ್ಲೇಬೇಕು ಅಂತ ಹೊಸ ಸಂಶೋಧನೆ ಮಾಡಿ ಯಶಸ್ವಿಯೂ ಆಗಿದೆ. ಶೆಂಜೈನ ಬಯೋಟೆಕ್ ಕಂಪನಿ ಭವಿಷ್ಯದಲ್ಲಿ ಮನುಷ್ಯರು ನೂರೈವತ್ತು ವರ್ಷಗಳವರೆಗೆ ಬದುಕೋಕೆ ಆಗುತ್ತೆ ಎಂದು ಹೇಳುವ ಮೂಲಕ ಇಡೀ ವಿಶ್ವಾದ್ಯಂತ ಭಾರಿ ಕುತೂಹಲದ ಜೊತೆಗೆ ಚರ್ಚೆಯನ್ನು ಹುಟ್ಟುಹಾಕಿದೆ. ಇದೇ ಕಂಪನಿ ತಯಾರಿಸಿರುವ ಸ್ಪೆಷಲ್ ಲಾಂಜಿವಿಟಿ ಪಿಲ್ ಅಂದ್ರೆ ದೀರ್ಘಾಯುಷ್ಯದ ಮಾತ್ರೆಯಿಂದ ಮನುಷ್ಯರು ವಯಸ್ಸಾಗುವಿಕೆಯ ಪ್ರಕ್ರಿಯೆಯನ್ನ ನಿಧಾನಗೊಳಿಸುತ್ತೆ, ಜೊತೆಗೆ ಜೀವಿತಾವಧಿಯನ್ನ ಹೆಚ್ಚಿಸುತ್ತದೆ ಎಂದು ಸಂಶೋಧಿಸಿದ್ದಾರೆ. ಇದನ್ನ ಇಲಿಯ ಮೇಲೆ ಪ್ರಯೋಗ ಕೂಡ ಮಾಡಿದ್ದು, ಇಲಿಗಳ ಒಟ್ಟಾರೆ ಜೀವಿತಾವಧಿಯಲ್ಲಿ ಶೇಕಡ ಒಂಬತ್ತು ಪಾಯಿಂಟ್ ನಾಲ್ಕರಷ್ಟು ಹೆಚ್ಚಳ ಕಂಡುಬಂದಿದೆ ಎಂದು ತಿಳಿಸಿದೆ.